ಪಿಗ್ಮೆಂಟೇಷನಲ್ಲಿ ನಾಟಿ ಔಷಧಿಲಿ ತುಂಬ ಉಪಯೋಗ ಆಗುತ್ತೆ ಈ ವಸ್ತು. ನಲ್ವತ್ತು ಐವತ್ತು ವರ್ಷದ ಹಿಂದಿನ ಮಾತನ್ನ ಹೇಳ್ತಾ ಇದ್ದೀನಿ. ಆವಾಗ ಇದು ಎತ್ತಿದ ಕೈ, ಪ್ರತಿಯೊಂದು ಗ್ರಾಮೀಣ ಪ್ಲೇಸ್ ಜಾಗದಲ್ಲಿ ಇದರ ಬಳಕೆ ಇತ್ತು. ಅದು ನಾಟಿ ಔಷಧಿ. ಯಾವುದು ಅಂತ ಯೋಚನೆ ಮಾಡ್ತಿದ್ದೀರಾ? ಬಂಗಿಗೆ ನಾಟಿ ಔಷಧಿಲಿ ಎತ್ತಿದ ಕೈ ಇದು. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲು ನೋಡಿ, ಅದ್ಭುತವಾದ ಸೋಪ್ ಕಾಣ್ತಿದೆಯಾ ನಿಮಗೆ? ಸೊ ಇವತ್ತು ಎರಡು ಅದ್ಭುತವಾದ ಸೋಪ್ ತಂದಿದ್ದೀನಿ. ಅದರಲ್ಲಿ ಒಂದು ಸ್ಕಿನ್ ವೈಟ್ನಿಂಗು, ಇನ್ನೊಂದು ಇನ್ನೊಂದು ಸ್ಕಿನ್ ವೈಟ್ನಿಂಗು. ನಾನು ಒಂದು ಪಿಗ್ಮೆಂಟೇಷನ್ಗೆ ಅಂತ ಹೇಳಿದೆ, ಇನ್ನೊಂದು ಸ್ಕಿನ್ ವೈಟ್ನಿಂಗ್ ಅಂತ ಹೇಳಿದೆ. ಅದು ಅದ್ಭುತವಾದ ಸ್ಕಿನ್ ವೈಟ್ನಿಂಗ್ಗೆ ಹೇಳಿ ಮಾಡಿಸಿದಂಥ ಪೌಡರ್ ಮಂಜಿಷ್ಟ ಸೋಪ್ ತಂದೆ. Welcome to Hema Nagaraj Vlogs. ನಾನು ಹೇಮಾ. ಪರ್ಫೆಕ್ಟ್ ಮೆಷರ್ಮೆಂಟು, ಪರ್ಫೆಕ್ಟ್ ಅಳತೆ, ಒಂದು ಚೂರು ಅದು ಹೀಗೆ ಹಾಗೆ ಆಗಲ್ಲ, ಹೆಚ್ಚು ಕಮ್ಮಿನೂ ಆಗಲ್ಲ. ನಿಮಗೆ ಸೋಪ್ ಮೋಲ್ಡ್ ನಾನು ಲಾಸ್ಟ್ ಟೈಮೇ ಹೇಳ್ಕೊಟ್ಟೆ. ಸೋಪ್ ಮೋಲ್ಡ್ ತೊಗೊಳ್ಳಿ, ನೂರ ಹತ್ತೊಂಬತ್ತು ರೂಪಾಯಿ. ಈ ಇದು ಗ್ಲಿಸರಿನ್ ಸೋಪ್ ತೊಗೊಳ್ಳಿ, ಅದೊಂದು ಇನ್ನೂರು ರೂಪಾಯಿ. ಟೋಟಲಾಗಿ ನಿಮಗೆ ಮುನ್ನೂರು ಇಪ್ಪತ್ತು ರೂಪಾಯಲ್ಲಿ ಫುಲ್ ಐಟಮ್ಸ್ ಬಂದುಬಿಡುತ್ತೆ ಸೋಪ್ ಮೇಕಿಂಗಲ್ಲಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿ, ಈ ಬಟ್ಲಲ್ಲಿರೋ ನೀರನ್ನ ನಾನು ಸ್ಟವ್ ಮೇಲೆ ಕಾಯಕ್ಕಿಡ್ತೀನಿ. ಫಸ್ಟ್ ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ, ಸೋಪ್ ಬೇಸ್ ತೊಗೊಂಡಿದ್ದೀನಿ. ಇವತ್ತು ಎರಡು ರೀತಿಯಾದ ಸೋಪ್ ಬೇಸ್ ಇಂದ ಸೋಪ್ ಹೇಳ್ಕೊಡ್ತಾ ಇದ್ದೀನಿ, ಆಯಿತಾ? ನೋಡಿ, ಸ್ವಲ್ಪ ಚಿಕ್ಕ ಸ್ಲೈಸ್ ತೊಗೊಳ್ತೀನಿ. ಐದು ನಿಮಿಷದ ಪ್ರೊಸೀಜರು, ಅರ್ಧ ಗಂಟೆ ಸೆಟ್ ಆಗುತ್ತಷ್ಟೆ. ಇದರ ಬಗ್ಗೆ ನಾನು ಲಾಸ್ಟ್ ಟೈಮ್ ವೀಡಿಯೋಲಿ ಹೇಳಿದ್ದೆ ನಿಮಗೆ. ಸೋಪ್ ಬೇಸ್ ಫಸ್ಟು ಇದನ್ನು ಮೆಲ್ಟ್ ಮೆಲ್ಟ್ ಮಾಡೋಕ್ಕೆ ಫಸ್ಟು ಸೋಪ್ ಬೇಸ್ ತೊಗೊಳ್ತಿದ್ದೀನಿ. ನನಗೊಬ್ಬರು ಕಮೆಂಟ್ ಹಾಕಿದರು, ಗ್ಲಿಸರಿನ್ ಸೋಪ್ ತೊಗೊಂಡ್ರೆ ನೋಡಿ, ಅದು ಆ್ಯಕ್ಚುಲಿ ಗ್ಲಿಸರಿನ್ ಈ ಕಲರ್ ಇದೆ ನಿಮಗೆ, ಬಾಟ್ಲಲ್ಲೂ ನಾನು ತೋರಿಸಿದ್ದೀನಿ. ಅಲ್ಲಿ ಬ್ರೌನ್ ಕಲರ್ ಇದೆಯಲ್ಲ ಸೋಪು, ಏನು ಮಿಕ್ಸ್ ಮಾಡಿದ್ದಾರೆ ನಿಮಗೆ ಅದು ಗೊತ್ತಿರುತ್ತೆ ಅಲ್ವಾ? ಸೊ ನೋಡಿ, ಇದನ್ನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಬಾಯ್ಲ್ ಮಾಡೋಕ್ಕಿಡ್ತೀನಿ. ಬನ್ನಿ ತೋರಿಸ್ತೀನಿ ನಿಮಗೆ ವೀಡಿಯೋನ. ಈಗ ಬಾಯ್ಲ್ ಆಗೋಕ್ಕೆ ಶುರುವಾಗಿದೆ. ಈಗ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಇದನ್ನು ನಾನು ಬಾಯ್ಲ್ ಮಾಡ್ಕೊತೀನಿ. ಕಂಪ್ಲೀಟಾಗಿ ಕರಗಬೇಕು. ಕರ್ದಾಗ ಕರಗ್ದಾಗ ಮಾತ್ರ ನಿಮಗೆ ಸೋಪು ಚೆನ್ನಾಗಿ ಬರುತ್ತೆ, ಟೆಕ್ಸ್ಚರು ಚೆನ್ನಾಗಿ ಬರುತ್ತೆ. ಯಾಕೆ ಅಂದರೆ ಇದು ಸೋಪ್ ಮಾಡೋದು ಅಷ್ಟು ಸುಲಭ ಅಲ್ಲ, ಆಯಿತಾ? ಇದಕ್ಕೆ ಒಂದು ಮೆಷರ್ಮೆಂಟು, ಒಂದು ಅಳತೆ ಅಂತ ಇರುತ್ತೆ. ಸೊ ಇದು ಕಂಪ್ಲೀಟಾಗಿ ಕರಗುತ್ತೆ. ಎರಡು ಆಪ್ಷನ್ ಕೊಡ್ತೀನಿ. ಒಂದು ಪೌಡ್ರಾಗಿ ತೊಗೊಳ್ಳಿ ಜಾಕೈನ, ಅಥವಾ ಇಲ್ಲ ಹೇಮಾ ನಾವು ಈ ಫಾರ್ಮಲ್ಲೇ ಮಾಡ್ತೀವಿ ಅಂದರೆ ನಿಮ್ಮ ಇಷ್ಟ, ನೀವು ಯಾವ ರೀತಿ ಬೇಕಾದ್ರೂ ತೊಗೊಳ್ಬೋದು, ಆಯಿತಾ? ಏನು ಆಪ್ಷನ್ ಇದಿಲ್ಲ, ತೊಂದರೆ ಇಲ್ಲ. ಇವಾಗ ಇದನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ನಾವು ಎರಡೇ ದಿನದಲ್ಲಿ ಸೋಪ್ ಮುಗಿಸ್ತಿದ್ದೀವಿ ಅಂತ ಅಂದರೆ ನೀವು ರೋಸ್ ವಾಟರ್ ಹಾಕ್ಕೊಳ್ಳಿ. ಇಲ್ಲ ನಮಗೊಂದು ಹದಿನೈದು ದಿನ ಇಡಬೇಕು ಸೋಪು ಅಂದರೆ ನೀವು ನೀರು ಹಾಕ್ಕೊಳ್ಬೋದು. ಓಕೆ, ಇದನ್ನು ಮಿಕ್ಸ್ ಮಾಡಿ ಆಯಿತಾ, ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಈ ಸೋಪನ್ನ ಕಟ್ ಮಾಡ್ಕೊಳ್ತೀನಿ.
ಈ ಎರಡು ಸೋಪನ್ನು ಪಿಗ್ಮೆಂಟೇಷನ್ಗೆ ಯೂಸ್ ಮಾಡೋದು, ಆಯಿತಾ? ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಾಗ ನಮಗೆ ಬೇಗ ಕಟ್ಟಾಗುತ್ತೆ. ಫೈನ್. ನೋಡಿ, ಕಂಪ್ಲೀಟಾಗಿ ಆರಿದೆ. ಒಂದು ಚೂರು ನಮಗೆ ಲಂಪ್ಸ್ ಇರಬಾರ್ದು, ಸ್ವಲ್ಪ ಹುಷಾರಾಗಿ ತೆಗಿಬೇಕು. ಒಂಚೂರು ಲಂಪ್ಸ್ ಇಲ್ಲ. ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಈಗ ಇದೇನಿದೆಯೋ ಇದನ್ನು ಕೆಳಗಿಟ್ಕೊಂಡು ಇದನ್ನು ಹಾಕ್ಕೊಂಡು just two to three minutes ಅದು ಆರುತ್ತೆ, ಆಯಿತಾ? ಸೊ ಅಷ್ಟರಲ್ಲಿ ಇದು ಆರಲಿ, ಕಂಪ್ಲೀಟಾಗಿ ಆರಲಿ ಇದು. ನೆಕ್ಸ್ಟ್ ಸೋಪ್ ಹೋಗೋಣ, ಆಯಿತಾ? ಇದು ನಟ್ಮೆಗ್ ಜಾಕಾಯಿ ಸೋಪ್. ಓಕೆ, ನೆಕ್ಸ್ಟ್ ಇದು ಪೇಸ್ಟ್ ಹಾಕ್ತಾಯಿದ್ದೀನಿ. ಅದೇನೊಂದು ಐದು ನಿಮಿಷ ಅಷ್ಟೇ. ಇದನ್ನು ಸೋಪ್ ಬೇಸ್ ಹಾಕಿದ್ದೀನಿ. ಇದನ್ನು ಡಬಲ್ ಬಾಯ್ಲಿಂಗ್ ಮೆಥಡ್. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಮಂಜಿಷ್ಟ ಹಾಕ್ತಾಯಿದ್ದೀನಿ. ಓಕೆ, ಅದು ಕರಗಷ್ಟು ನೀರು. ಲಮ್ಸ್ ಇರಬಾರ್ದು, ಚೆನ್ನಾಗಿ ಕರಗಬೇಕು. ಒಂಚೂರು ಲಮ್ಸ್ ಇರಬಾರ್ದು ಫ್ರೆಂಡ್ಸ್. ಓಕೆ, ಈಗ ನೋಡಿ ಇಲ್ಲಾಗಲೇ ನಮಗೆ ಅದು ಗಟ್ಟಿಗಾಗಿ ಬರ್ತಿದೆ. ಓಕೆ, ಥಿಕ್ನೆಸ್ ನೋಡಿ ಯಾವ ರೀತಿ ಇದೆ ಅಂತ. ಫೈನ್. ಈಗ ಇನ್ನೂ ಸ್ವಲ್ಪ ಲಮ್ಸ್ ಇದೆ. ನಾ ಹೇಳಿದ ಸೋಪ್ ಬೇಸೇ ತೊಗೊಳ್ಬೇಕು. ಯಾವ್ದ್ಯಾವುದೋ ಸೋಪ್ ಬೇಸ್ ತೊಗೊಂಡ್ರೆ ನಿಮಗೆ ರಿಸಲ್ಟ್ ಯಾವ ಮಟ್ಟಕ್ಕೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಓಕೆನಾ? ನೋಡಿ, ಆ ಕೆಳಗಡೆ ಸ್ವಲ್ಪ ಇದಿದೆ, ಇದು ಕಂಪ್ಲೀಟ್ ಕರಗಬೇಕು, ಆಯಿತಾ? ಕಾಣ್ತಿದೆಯಲ್ಲ ನಿಮಗೆ? ಕರಗಲಿ ಅದು ಒಂದು ಟೂ ಟು ತ್ರೀ ಮಿನಿಟ್ಸ್. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಕರಗಿದೆ. ಸ್ವಲ್ಪ ಅದು ಆರಲಿ, ಆಯಿತಾ? ಒಂದು ಐದು ನಿಮಿಷ ಆದಮೇಲೆ ಇದನ್ನು ಹಾಕ್ಕೊಂಡು ಸೊ ಕ್ಲೀನಾಗಿ ಸೆಟ್ ಆಗ್ಬೋದು. ಓಕೆ, ನೋಡಿ ಇದಾಗಲೇ ಸೆಟ್ ಆಗ್ತಾ ಬಂತು. ಇದನ್ನು ನಾನು ಮೋಡಕ್ಕೆ ಹಾಕ್ತೀನಿ.
ಓಕೆ ಫ್ರೆಂಡ್ಸ್, ಇದು ಸ್ವಲ್ಪ ಕೂಲಾಗಿದೆ. ಈಗ ನಾನು ನೋಡಿ, ಇದಾಗಲೇ ಸೆಟ್ಟಾಗೋಗಿದೆ. ಸೊ ಇದು ಕೂಲಾಗಿದೆ, ರೌಂಡ್ ಹಾಕಿ. ಓಕೆ, ಇದು ಚೆನ್ನಾಗಿ ಸೆಟ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಅವೆರಡು ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ, ಯಾವುದೋ ಮುಲತಿ ತೋರಿಸಿದ್ನಲ್ಲ. ನೆಕ್ಸ್ಟ್ ನಾಳೆ ನಾಳೆ ಅಥವಾ ನಾಳಿದ್ದು ಸ್ಕಿನ್ ವೈಟ್ನಿಂಗ್ ಸೋಪ್ಸ್ ಬರುತ್ತೆ. ಓಕೆ, ಇದೊಂದು ಎಷ್ಟು ಕೊಟ್ಟರೆ ಟೂ ಹಂಡ್ರೆಡ್ ಏನೋ ಕೊಟ್ಟಿದ್ದೀನಿ ಅಷ್ಟೇ. ಹತ್ತು ಹದಿನೈದು ಸೋಪ್ ಮಾಡ್ಬೋದು. ಇದೇ ಕಂಪನಿ ಆಗಿರಬೇಕು, ಬೇರೆ ಕಂಪ್ನಿಗೆ ತೊಗೊಂಡ್ರೆ ನನಗೆ ನಿಜವಾಗ್ಲೂ ರಿಸಲ್ಟ್ ಗೊತ್ತಿಲ್ಲ. ಆಯಿತಾ? ಇದು ಒಂದು ಅರ್ಧ ಗಂಟೆ ತಣ್ಣಕ್ಕಾಗಲಿ. ಇದಾಗಲೇ ಸೆಟ್ಟಾಗೋಗಿದೆ ನೋಡಿ, ಇದು ಕಾಣ್ತಿದೆಯಾ ನಿಮಗೆ ನೋಡಿ. ಓಕೆ, ಕಂಪ್ಲೀಟಾಗಿ ಸೆಟ್ಟಾಗಲಿ, ಆಮೇಲೆ ಸಿಗೋಣ. ಓಕೆ, ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ. ಸೇಮ್ ನಿಮಗೆ ಅಬ್ಸಲ್ಯೂಟ್ಲಿ ಹಾಗೆ ಬರುತ್ತೆ ನೋಡಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಕೈ ಒದ್ದೆ ಮಾಡ್ಕೊಂಡಿದ್ದೀನಿ. ಬಂತಾ? ಸುಮಾರು ಜನಕ್ಕೆ ಡೌಟ್ ಇರುತ್ತೆ, ಅಯ್ಯೋ ನೊರೆ ಬರುತ್ತೋ ಇಲ್ವೋ ಅಂತ. ಅದು ಕೆಮಿಕಲ್, ಝೀರೋ ಕೆಮಿಕಲ್ ನನ್ನ ಸೋಪ್ಸ್ ನಾನೇನು ಮಾಡ್ತಿದ್ದೀನ, ಆಯಿತಾ? ಸೊ ನೋಡಿ, ಮೈ ಕೈಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಪ್ರಮಾಣ ಅಳತೆ ಪರ್ಫೆಕ್ಟಾಗಿರಬೇಕು. ಒಂದು ಸಲ ಫೇಸ್ ವಾಶ್ ಮಾಡಲಾ?
No, they will do.
Okay, ಈಗ ಇನ್ನೊಂದು ಸೋಪ್.
Okay,
ಈಗ ನಾನು ಉಪಯೋಗಿಸಿದ್ದು ಜಾಕಾಯ್ದು, ಆಯಿತಾ?
let this guy do.
ಇದು ಮಂಜಿಷ್ಟ ನೋಡಿ, ಇಲ್ಲೇ ನಿಮಗೆ ಇಲ್ಲೇ ನೊರೆ ಬಂತು ನಿಮಗೆ. ನೀಟಾಗಿ ಫೇಸ್ ವಾಶ್ ಮಾಡ್ತೀನಿ. ರೂಪಾಯಿ ಅರವತ್ತು ರೂಪಾಯಿ ಕೊಟ್ಟು ನೀವು ತರಾವರಿ ಸೋಪ್ ತೊಗೊಂಡು ಕೆಮಿಕಲ್ಸ್ ಇರುತ್ತೆ ಅದರಲ್ಲಿ, ಯಾಕೆ ನಿಮ್ಮ ಕಣ್ಣೆದುರಿಗೆ ಸೋಪ್ ಮಾಡ್ಕೊಳ್ಳಿ, ಉಪಯೋಗಿಸಿ, ಓಕೆನಾ? ಸೊ ಇವತ್ತಿನ ವೀಡಿಯೋಲಿ ಅದ್ಭುತವಾದ ಸೋಪು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ನಮ್ಮ ಜಾಕಾಯ್ದು, ಒಂದು ನಮ್ಮ ಮಂಜಿಷ್ಟು. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. Most demanding, useful, helpful video ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.